ಸದ್ಯಕ್ಕೆ Su From So super show ಆಗಿದೆ. ಆ ಮಟ್ಟಿಗೆ ಕನ್ನಡ ಚಿತ್ರ ದೊಡ್ಡ ಮಟ್ಟಿನ ಗೆಲುವನ್ನು ದಾಖಲಿಸಿದೆ. ಮೊದಲ ದಿನ ಎಪ್ಪತ್ತೆರಡು ಲಕ್ಷ ಕಲೆಕ್ಷನ್ ಮಾಡಿದರೆ, ಎರಡನೇ ದಿನ ಎರಡೂವರೆ ಕೋಟಿ ಕಲೆಕ್ಷನ್ ಮಾಡಿದೆ, ಮೂರನೇ ದಿನ ಮೂರು ಕೋಟಿಗಿಂತ ಜಾಸ್ತಿ ಕಲೆಕ್ಷನ್ ಮಾಡಿದೆ. ಟೋಟಲಿ ಆರೂವರೆ ಕೋಟಿ ಈ ಮೂರು ದಿನದಲ್ಲಿ ಕಲೆಕ್ಷನ್ ಮಾಡಿದೆ.
ಈ ತರ ಕಾನ್ಸೆಪ್ಟ್ ಯಾರು ಯೋಚನೆ ಮಾಡಕ್ ಸಾಧ್ಯನೇ ಇಲ್ಲ. ಔಟ್ ಆಫ್ the box. ನಕ್ಕು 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 ಸಾಯ್ಬೇಕು.
ಒಟ್ಟು ಇನ್ನು ವಾರದಲ್ಲಿ ಸುಮಾರು ಹದಿನೈದು ಕೋಟಿ ಕಲೆಕ್ಷನ್ ಮಾಡ್ಬೋದು ಅಂತ ಹೇಳಲಾಗ್ತಾ ಇದೆ. ಕಾರಣ ಏನಂದರೆ ಟಿಕೆಟ್ಗಳು ಆಲ್ರೆಡಿ ಸೋಲ್ಡ್ ಔಟ್ ಆಗಿದೆ, ಟಿಕೆಟ್ ಸಿಗ್ತಾ ಇಲ್ಲ, ಹೊಸದಾಗಿ ಬುಕ್ ಮಾಡೋರಿಗೆ ಟಿಕೆಟ್ ಸಿಗ್ತಾ ಇಲ್ಲ. ಹಾಗಾಗಿ ಥಿಯೇಟ್ರ್ಗಳು ಕೂಡ ಇನ್ನು ಜಾಸ್ತಿ ಆಗ್ಬೋದು. ಥಿಯೇಟ್ರ್ಗಳು ಜಾಸ್ತಿ ಆದ ಕೂಡಲೇ ಶೋಗಳು ಕೂಡ ಜಾಸ್ತಿ ಆಗುತ್ತೆ, ಕಲೆಕ್ಷನ್ ಕೂಡ ಜಾಸ್ತಿ ಆಗುತ್ತೆ. ಆ ಮೂಲಕ ಈ ವರ್ಷದ ಸೂಪರ್ ಹಿಟ್ ಶೋ ಅಂದರೆ ತಪ್ಪಾಗ್ಲಿಕ್ಕಿಲ್ಲ. ಜೊತೆಗೆ ಈ ಸಿನಿಮಾ ಮಲಯಾಳಕ್ಕೂ ಡಬ್ ಆಗಿದೆ.
ಸೋಮೇಶ್ವರ ಸುಲೋಚನಂತೆ.
ಅದರ ಜೊತೆ ನಿನ್ನೆ ಉತ್ತರ ಕರ್ನಾಟಕದಲ್ಲಿ ಕೂಡ ಶೋ ಭರ್ಜರಿಯಾಗಿ ಪ್ರದರ್ಶನ ಆಗಿದೆ. ರಾಜ್ ಬಿ ಶೆಟ್ಟಿ ಅಲ್ಲೂ ಕೂಡ ಹೋಗಿ ಮಾತಾಡಿದ್ದಾರೆ. ಶೋ ಚೆನ್ನಾಗಿ ನಡೀತಾ ಇದೆ. ಹಾಗಾಗಿ ಈ ವರ್ಷದ ಸೂಪರ್ ಹಿಟ್ ಮೂವಿ ಯಾವುದಂದ್ರೆ Su From So. ಅದರ ಜೊತೆ ಜೂನಿಯರ್ ಮತ್ತು ಎಕ್ಕ ಕೂಡ ಚೆನ್ನಾಗೇ ಓಡ್ತಾ ಇದೆ. ಕನ್ನಡ ಚಿತ್ರರಂಗ ಮತ್ತೆ ಎದ್ದು ನಿಂತಿದೆ, ಮತ್ತೆ ಗೆಲುವಿನ ಕಡೆ ಮುಖ ಮಾಡಿದೆ ಅಂತ ಹೇಳಲಾಗ್ತಾ ಇದೆ.
ಈ ನಡುವೆ ಕನ್ನಡ ಸಿನಿಮಾದಲ್ಲಿ ತುಂಬಾ ಅಪರೂಪವಾಗಿ ಒಳ್ಳೆ ರೀತಿ ಮೂಡಿ ಬಂದಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಹೋಗಿ ಥಿಯೇಟ್ರಲ್ಲಿ ನೋಡ್ಲಿ.
ಅದರ ಜೊತೆ ಇನ್ನು ಸಿನಿಮಾ ಮಾಡೋರಿಗೆ ಇದರಿಂದ ಒಳ್ಳೆ ಒಂದು ಗೆಲುವು ಸಿಕ್ಕಂತಾಗುತ್ತೆ. ನಾವು ಕೂಡ ಸಿನಿಮಾ ಮಾಡ್ಬೋದು, ಒಳ್ಳೆ ಕಂಟೆಂಟ್ ಇದ್ದರೆ ಸಿನಿಮಾ ನೋಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ತುಂಬ ಜನಿಗೆ ಟಿಕೆಟ್ ಸಿಕ್ಕಿಲ್ಲ, ಥಿಯೇಟ್ರ್ಗಳು ಕಡಿಮೆ ಸಿಕ್ಕಿದೆ. ಅದ್ರ ಜೊತೆ ಇನ್ನು ಹೊಸ ಥಿಯೇಟ್ರ್ಗಳಿಗೆ ಸಿನಿಮಾ ಹೋಗಬೇಕಾಗಿದೆ. ಆ ಅದಾದ ನಂತರ ಟಿಕೆಟ್ ಸಿಗ್ಬೋದು. ಸದ್ಯಕ್ಕೆ ತುಂಬ ಜನಿಗೆ ಟಿಕೆಟ್ ಸಿಗದೆ ಸಿನಿಮಾ ನೋಡದೆ ಬಂದಿದ್ದಾರೆ. ಕೆಲವರು ಬ್ಲ್ಯಾಕಲ್ಲಿ ಟಿಕೆಟ್ ತಗೊಂಡು ಸಿನಿಮಾ ನೋಡಿದ್ದಾರೆ, ಇನ್ನು ಕೆಲವರಿಗೆ ಟಿಕೆಟ್ ಸಿಕ್ಕಿಲ್ಲ ಅಂತ ಹೇಳಲಾಗ್ತಾ ಇದೆ. ಇದು Su From So ಅಲ್ಲ, ಕೇವಲ ಸೂಪರ್ ಶೋ ಅಂತ ನಿನ್ನೆ ಉತ್ತರ ಕರ್ನಾಟಕದಲ್ಲಿ ಜನ ಘೋಷಣೆ ಮಾಡಿದ್ದಾರೆ. ನಿಜವಾಗಿ ಈ ವರ್ಷದ super cinema, super show cinema ಅಂತಲೇ ಹೇಳ್ಬೋದು.
After a long time, the best movie in, in the Sandalwood.